ಕನಸುಗಳು ಎಷ್ಟೇ ದೊಡ್ಡದಾಗಿದ್ರು, ಎಷ್ಟೇ ಕಷ್ಟಪಟ್ಟು ತಯಾರಿ ನಡೆಸಿದ್ರು, ಒಳ್ಳೆ ಮಾರ್ಕ್ಸ್ ತಗೊಂಡು ರ್ಯಾಂಕ್ ಸ್ಟೂಡೆಂಟ್ ಆಗಿದ್ರು ಅಷ್ಟು ಸುಲಭಕ್ಕೆ ಅಮೆರಿಕದ ವಿದ್ಯಾರ್ಥಿ ವೀಸಾ ಸಿಗಲ್ಲ. ಹಣಕಾಸು, ವಿದ್ಯಾರ್ಹತೆ, ಸೂಕ್ತ ದಾಖಲೆಗಳು, ಯೂನಿವರ್ಸಿಟಿ ಅಥವಾ ಕಾಲೇಜಿನಲ್ಲಿ ಅಡ್ಮಿಷನ್ ಪ್ರಕ್ರಿಯೆಗಳು ಆಗಿದ್ರೂ ಕೂಡ ಅಂತಿಮವಾಗಿ ವೀಸಾ ಸಿಗುತ್ತೋ ಇಲ್ವೋ ಅನ್ನೋ ವಿದ್ಯಾರ್ಥಿಯ ಸೋಷಿಯಲ್ ಮೀಡಿಯಾ ಅಕೌಂಟ್ ನೋಡಿ ನಿರ್ಧಾರ ಆಗುತ್ತೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್, ಲಿಂಕ್ಡ್ಇನ್ ಯಾವುದೇ ಸಾಮಾಜಿಕ ಮಾಧ್ಯಮ ಖಾತೆಯಲ್ಲಿ ಅಮೆರಿಕಕ್ಕೆ ಇಷ್ಟವಾಗದೆ ಒಂದೇ ಒಂದು ಕಮೆಂಟ್, ಲಿಂಕ್ ಅಥವಾ ಪೋಸ್ಟ್ ಇದ್ರೂ ಅಲ್ಲಿಗೆ ಆ ವಿದ್ಯಾರ್ಥಿಯ ವೀಸಾ ಪ್ರಕ್ರಿಯೆ ಬಂದಾಗುತ್ತೆ. ಹಾಗಾಗಿ ಈಗ ಭಾರತೀಯ ವಿದ್ಯಾರ್ಥಿಗಳು ಸೋಷಿಯಲ್ ಮೀಡಿಯಾ ಖಾತೆಗಳನ್ನು ಕ್ಲೀನ್ ಮಾಡೋ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ವೀಸಾ ರದ್ದಾದರೆ ಲಕ್ಷಾಂತರ ರೂಪಾಯಿ ನಷ್ಟ, ಸೋಷಿಯಲ್ ಮೀಡಿಯಾದ ಮೇಲೆ ಭವಿಷ್ಯ ನಿರ್ಧಾರ. ವಿದೇಶಿ ವಿದ್ಯಾರ್ಥಿಗಳು ಅಮೆರಿಕದ ಎಫ್ ಒನ್, ಎಂ ಒನ್ ಅಥವಾ ಜೆ ವೀಸಾಗೆ ಅರ್ಜಿ ಸಲ್ಲಿಸಿದ್ದರೆ ಸದ್ಯಕ್ಕೆ ಅವರ ವೀಸಾ ಸಂದರ್ಶನವನ್ನು ರದ್ದುಪಡಿಸಲಾಗಿದೆ. ಜಗತ್ತಿನಾದ್ಯಂತ ಇರುವ ಅಮೆರಿಕದ ಎಲ್ಲ ಕಾನ್ಸುಲೇಟ್ ಕಚೇರಿಗಳಲ್ಲೂ ಕೂಡ ಇದನ್ನು ಕಟ್ಟುನಿಟ್ಟಾಗಿ ಪಾಲಿಸಲಾಗುತ್ತಿದೆ. ಈಗಾಗಲೇ ಬಂದಿರುವ ವೀಸಾ ಅಪ್ಲಿಕೇಶನ್ಗಳು ಹಾಗೂ ಈಗಾಗಲೇ ವೀಸಾ ಪಡೆದು ವ್ಯಾಸಂಗ ಮಾಡ್ತಿರುವ ವಿದ್ಯಾರ್ಥಿಗಳ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಆಳವಾಗಿ ಪರಿಶೀಲನೆಗೆ ಒಳಪಡಿಸೋಕೆ ಅಮೆರಿಕದ ಆಡಳಿತವು ಮುಂದಾಗಿದೆ. ಎಐ ತಂತ್ರಜ್ಞಾನವನ್ನು ಬಳಸಿಕೊಂಡು ಸೋಷಿಯಲ್ ಪೋಸ್ಟ್ಗಳನ್ನು ಚೆಕ್ ಮಾಡಲಾಗುತ್ತಿದೆ. ಯಾವುದೇ ರಾಜಕೀಯ ಪಕ್ಷಗಳ ಜೊತೆಗೆ ನಂಟು ಹೊಂದಿದ್ದರೆ, ಹೋರಾಟದಲ್ಲಿ ಭಾಗಿಯಾಗಿದ್ದರೆ, ಯುದ್ಧ ಹಾಗೂ ಸಂಘರ್ಷಗಳ ಬಗ್ಗೆ ಅಭಿಪ್ರಾಯ ಹಂಚಿಕೊಂಡಿದ್ದರೆ, ಟ್ರಂಪ್ ಆಡಳಿತದ ಬಗ್ಗೆ ಪೋಸ್ಟ್ ಹಾಕಿದ್ದರೆ, ಅಮೆರಿಕ, ಇಸ್ರೇಲ್, ಯಹೂದಿಗಳ ಬಗ್ಗೆ ವ್ಯಂಗ್ಯ ಮಾಡಿದ್ದರೆ, ಪ್ಯಾಲೆಸ್ತೀನ್ ಪರವಾದ ಘೋಷಣೆ ವ್ಯಕ್ತಪಡಿಸಿದ್ದರೆ ಅಥವಾ ಬೇರೆಯವರು ಹಂಚಿಕೊಂಡಿರುವಂತಹ ಯಾವುದೇ ಬರಹವನ್ನು ಶೇರ್ ಮಾಡಿಕೊಂಡಿದ್ದರೂ ವೀಸಾ ಅಪ್ಲಿಕೇಶನ್ ರಿಜೆಕ್ಟ್ ಆಗುವ ಸಾಧ್ಯತೆ ನೈಂಟಿ ನೈನ್ ಪರ್ಸೆಂಟ್ ಆಗುತ್ತೆ. ಇದೇ ರೂಲ್ಸ್ ಈಗಾಗಲೇ ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋ ವಿದ್ಯಾರ್ಥಿಗಳಿಗೂ ಅನ್ವಯವಾಗುತ್ತೆ. ಯಾವಾಗ ಬೇಕಾದರೂ ವಿದ್ಯಾರ್ಥಿಯ ವೀಸಾ ರದ್ದಾಗಿ ಅವರನ್ನ ಗಡಿಪಾರು ಮಾಡಬಹುದು. ಅದೇ ಕಾರಣಕ್ಕೆ ಅಮೆರಿಕದ ಯೂನಿವರ್ಸಿಟಿಗಳಲ್ಲಿರುವ ವಿದ್ಯಾರ್ಥಿಗಳಿಗೆ ತಮ್ಮ ಕೋರ್ಸ್ ಕಂಪ್ಲೀಟ್ ಮಾಡ್ತೀವೋ ಇಲ್ಲವೋ ಅನ್ನೋ ಆತಂಕ ಶುರುವಾಗಿದೆ. ಕಳೆದ ವರ್ಷ ಅಮೆರಿಕದ ಯೂನಿವರ್ಸಿಟಿಗಳಿಗೆ ಮೂರು ಪಾಯಿಂಟ್ ಮೂರು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರವೇಶ ಪಡೆದಿದ್ದಾರೆ. ಚೀನಾದ ವಿದ್ಯಾರ್ಥಿಗಳಿಗಿಂತಲೂ ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ದಾಖಲಾಗಿರೋದು ಕೂಡ ದಾಖಲೆಯಾಗಿದೆ. ಅಮೆರಿಕದಲ್ಲಿ ಓದಿ ಒಳ್ಳೆಯ ಕಂಪನಿಯಲ್ಲಿ ದೊಡ್ಡ ಸಂಬಳದ ಕೆಲಸ ಗಿಟ್ಟಿಸಿಕೊಳ್ಳಬೇಕು ಅನ್ನೋದು ಭಾರತೀಯ ವಿದ್ಯಾರ್ಥಿಗಳಲ್ಲಿರುವ ಸಹಜವಾದ ಕನಸು. ಆ ಕನಸನ್ನ ನನಸು ಮಾಡಿಕೊಳ್ಳೋಕೆ ಅವರ ಪಾಲಕರು ತಮ್ಮ ಇಡೀ ಜೀವನದ ಉಳಿಕೆಯನ್ನ ಧಾರೆ ಎರೆದು ಕೊಟ್ಟಿರುತ್ತಾರೆ. ಒಂದು ವರ್ಷಕ್ಕೆ ಕಡಿಮೆ ಅಂದ್ರೂ ಸುಮಾರು ಮೂವತ್ತೈದು ಲಕ್ಷ ರೂಪಾಯಿಯನ್ನ ಟ್ಯೂಷನ್ ಫೀಸ್ ಆಗಿ ಕಟ್ಟಿರುತ್ತಾರೆ. ಆ ಶುಲ್ಕ ಯಾವ ಯೂನಿವರ್ಸಿಟಿ ಅನ್ನೋದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ವರ್ಷಕ್ಕೆ ಅರವತ್ತೈದರಿಂದ ಎಪ್ಪತ್ತು ಲಕ್ಷ ರೂಪಾಯಿವರೆಗೂ ಆಗಬಹುದು. ಅಷ್ಟೊಂದು ಹಣ ಖರ್ಚು ಮಾಡಿ ಮಕ್ಕಳನ್ನ ಓದಿಸುತ್ತಿರುವ ಪಾಲಕರಿಗೆ ವೀಸಾದ ಬಗ್ಗೆ ಯಾವುದೇ ಸುದ್ದಿ ಹೊರಬಂದರೂ ಆತಂಕ ಹೆಚ್ಚಾಗುತ್ತೆ. ಯಾವುದೇ ಕಾರಣದಿಂದ ವಿದ್ಯಾರ್ಥಿಯ ವೀಸಾ ರದ್ದಾದರೆ ಅದು ವಿದ್ಯಾರ್ಥಿಯ ಭವಿಷ್ಯಕ್ಕೆ ಮಾತ್ರವೇ ಅಲ್ಲ, ಅವರ ಇಡೀ ಕುಟುಂಬದ ಮೇಲೆ ಹೊಡೆತ ಬೀಳುತ್ತೆ.
ಜೀವಮಾನದ ಗಳಿಕೆಯ ಜೊತೆಗೆ ದೊಡ್ಡ ಮೊತ್ತದ ಸಾಲವನ್ನು ಕೂಡ ಮಾಡಿ ಫೀಸ್ ಕಟ್ಟಿರ್ತಾರೆ. ವಿದ್ಯಾರ್ಥಿ ದಿಢೀರನೆ ಓದು ಬಿಟ್ಟು ದೇಶಕ್ಕೆ ವಾಪಸ್ಸಾಗಬೇಕಾದ ಪರಿಸ್ಥಿತಿ ಬಂದರೆ ಅದನ್ನು ಎದುರಿಸೋದು ಭಾರತದ ಮಧ್ಯಮ ವರ್ಗದ ಕುಟುಂಬಕ್ಕೆ ಅಷ್ಟು ಸುಲಭ ಆಗಿರುವುದಿಲ್ಲ. ಇದು ಭಾರತೀಯರಿಗಷ್ಟೇ ಎದುರಾಗುವ ಸಂಕಷ್ಟ ಅಲ್ಲ. ಅಮೆರಿಕಕ್ಕೆ ಹೋಗೋಕೆ ಸಜ್ಜಾಗಿರುವ ಯಾವುದೇ ದೇಶದ ವಿದ್ಯಾರ್ಥಿಯೂ ಇದೇ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ಕೆಲವು ವಿದ್ಯಾರ್ಥಿಗಳು ವೀಸಾ ಅಪ್ಲೈ ಮಾಡಿ ಸುಮ್ಮನೆ ಕಾದು ಕುಳಿತಿದ್ದಾರೆ. ತಡ ಆದರೂ ಸರಿನೇ, ವೀಸಾ ನಿಯಮಗಳಲ್ಲಿನ ಬದಲಾವಣೆಗಳ ಪರ್ವ ಮುಗಿದು ಹೋಗಲಿ ಅಂತ ಕಾಯ್ತಿದ್ದಾರೆ. ಇನ್ನು ಕೆಲವು ವಿದ್ಯಾರ್ಥಿಗಳು ಬ್ರಿಟನ್, ಐರ್ಲೆಂಡ್, ಫ್ರಾನ್ಸ್, ನೆದರ್ಲೆಂಡ್ಸ್ ಹಾಗೂ ಜರ್ಮನಿಯ ಯೂನಿವರ್ಸಿಟಿಗಳಿಗೆ ಸೇರೋಕೆ ಆಸಕ್ತಿ ತೋರಿಸ್ತಿದ್ದಾರೆ. ಆದರೆ ಅಮೆರಿಕಕ್ಕೆ ಹೋಗಲೇಬೇಕು ಅಂತಿರೋರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳನ್ನು ಕ್ಲೀನ್ ಮಾಡಿಕೊಳ್ಳದೆ ಬೇರೆ ದಾರಿಯೇ ಇಲ್ಲ. ಯಾವುದೋ ಒಂದು ಜೋಕ್ ಕೂಡ ವೀಸಾ ಪರಿಶೀಲನೆ ಅಧಿಕಾರಿಗಳಿಗೆ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಕಾಣಬಹುದು. ಹಾಗಂತ ಹಳೆಯ ಪೋಸ್ಟ್ಗಳನ್ನು ಪಟಪಟನೆ ಡಿಲೀಟ್ ಮಾಡಿದರೂ ತೊಂದರೆ ತಪ್ಪಿದ್ದಲ್ಲ. ಯಾಕೆ ಒಂದೇ ಸಲಕ್ಕೆ ಕಮೆಂಟ್ ಅಥವಾ ಪೋಸ್ಟ್ಗಳನ್ನು ತೆಗೆದು ಹಾಕಿದ್ರಿ ಅನ್ನೋದಕ್ಕೆ ವಿವರಣೆ ಕೊಡಬೇಕಾಗುತ್ತೆ. ಇನ್ನು ಬಂಡುಕೋರರು, ಉಗ್ರ ಸಂಘಟನೆಗಳ ಜೊತೆಗೆ ಒಂದು ಸಣ್ಣ ಲಿಂಕ್ ಕಂಡ್ರೂ ಕೂಡ ವೀಸಾ ಅರ್ಜಿಯು ರಿಜೆಕ್ಟ್ ಆಗುತ್ತೆ. ಯಾರದ್ದೋ ಪೋಸ್ಟ್ ಶೇರ್ ಮಾಡಿದ್ರಿಂದ ವೀಸಾ ಕಳೆದುಕೊಂಡಿರುವ ವಿದ್ಯಾರ್ಥಿಗಳ ಉದಾಹರಣೆಗಳು ಇವೆ. ಹಾಗಾಗಿ ನೀವೇನಾದರೂ ಅಮೆರಿಕದಲ್ಲೇ ಓದಬೇಕು ಅಂದ್ಕೊಂಡಿದ್ರೆ ಕಳೆದ ಐದು ವರ್ಷಗಳ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳ ಬಗ್ಗೆ ಗಮನ ಕೊಡಲೇಬೇಕಿದೆ.